ಪ್ರಾಣ ಪ್ರತಿಷ್ಠಾಪನೆಯಾಗಬಹುದಾದ ಆ ಮೂರ್ತಿ ಶತ ಶತಮಾನಗಳ ಕಾಲ ಕೋಟಿ ಕೋಟಿ ಕೋಟ್ಯಾಂತರ ಜನರ ದೃಷ್ಟಿಗೆ ಬೀಳಬೇಕಾದ ಮೂರ್ತಿ ಯಾವುದೆಂಬ ಕುತೂಹಲ ಇವತ್ತಿನವರೆಗೂ ಇತ್ತು. ಇವತ್ತು ಅಧಿಕೃತವಾಗಿ ಅದಕ್ಕೂ ತೆರೆ ಬಿದ್ದಾಯಿತು.
ಹೌದು.
ಒಂದು ವರ್ಷದ ಬಾಲಕನ ರೂಪದಲ್ಲಿರುವಂತಹ ಶ್ರೀರಾಮಚಂದ್ರನ ವಿಗ್ರಹವನ್ನ, ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಧನುರ್ಧಾರಿ ರೂಪದ ವಿಗ್ರಹ ಪ್ರಕಾರ ಕಮಲದಂತಹ ಕಣ್ಣು, ತುಟಿಯಲ್ಲಿ ಲಾಸ್ಯ, ಬೆಳದಿಂಗಳಂತೆ ಹೊಳೆಯುವ ವದನ, ಬೆಳದಿಂಗಳಂತೆ ಹೊಳೆಯುವ ವದನ. ವಿಗ್ರಹ ಕೃಷ್ಣಶಿಲೆಯಲ್ಲಿದೆ,
ಹಾಂ, ಹೌದು.
ಆದರೆ ಕೃಷ್ಣಶಿಲೆಯಲ್ಲಿರುವ ವಿಗ್ರಹದಲ್ಲಿ ಬೆಳದಿಂಗಳನ್ನು ನೋಡ್ತಾ ಇದ್ದಾರೆ ಜನ.
ಹೊಳೆಯೋದು. ಹೌದು, ವರ್ಣನೆ.
ಕಮಲದ ಮೇಲೆ ಕುಳಿತುಕೊಂಡಿರುವ ಭಂಗಿ, ಕಮಲದ ಮೇಲೆ ಕುಳಿತಿರುವ ಅಥವಾ ನಿಂತಿರುವ ಆ ಕೀರ್ತಿ ಮತ್ತು ಆ ಮೂರ್ತಿಯನ್ನ ಕೆತ್ತಿದ್ದ ಕೀರ್ತಿ ಮೈಸೂರಿನ ಒಬ್ಬ ಶಿಲ್ಪಿಗೆ ಹೋಯಿತು.
ಹ್ಞೂ, ಹೋಯ್ತು. ಹಾಂ, ಹೌದು.
ಐದು ಶತಮಾನದ ಹಿಂದೆ ಏನಾಯಿತು ಎಂಬುದನ್ನ ಪುಸ್ತಕದಲ್ಲಿ ಓದಿದ್ದೇವೆ ಅಷ್ಟೆ.
ಹ್ಞೂ,
ಆದರೆ ಇಲ್ಲಿಂದ ಐದು ಶತಮಾನದ ನಂತರ ಪುಸ್ತಕದಲ್ಲೇ ಓದುತ್ತಾರೆ.
ಹೌದು.
ಯಾವುದನ್ನು ನಾವು ಇವತ್ತು ಕಣ್ಣು ಕಣ್ಣು ಬಿಟ್ಟುಕೊಂಡು ನೋಡ್ತಾ ಇದ್ದೀವೋ ಅದನ್ನು. ಕಟ್ಟಡ, ಇಟ್ಟಿಗೆ, ಅಲ್ಲಿ ಕಟ್ಟಿರುವ ಕಂಬಗಳು, ಆ ಕಂಬಗಳ ಕೆಳಗೆ ಹಾಸಿರುವ ನೆಲಹಾಸುಗಳು, ಅದರ ವೈಭವ ಅಲ್ಲ.
ಹ್ಞೂ ಹ್ಞೂ
ಈ ಎಲ್ಲದರ ಪ್ರಾಣ ಅಡಗಿರುವುದು ಅಲ್ಲಿ ಅಲ್ಲಿ.
ಆ ವಿಗ್ರಹದಲ್ಲಿ. ಹ್ಞೂ,
ಬಹುಶಃ ಇದು ಅವರ ಕುಟುಂಬಕ್ಕೂ ಕರ್ನಾಟಕಕ್ಕೂ ನನ್ನ ಲೆಕ್ಕಾಚಾರದಲ್ಲಿ ನಾವು ಸದಾಕಾಲ ಹೇಳ್ತಿದ್ದೀವಿ, ಇದು ಕಲೆಗಳ ಬೀಡು.
ಹೆಮ್ಮೆಯ ವಿಚಾರ. ಹೌದು.
ಕರ್ನಾಟಕ ಏನು?
ಹ್ಞೂ,
ಕಲೆಗಳ ಬೀಡು ಅಲ್ವಾ?
ಹೌದು. ಹ್ಞೂ ಸರ್.
ಕಲೆಗಳ ಬೀಡಿನಿಂದ ಇದೊಂದು ಆಯಿತು ಅಂತಂದರೆ ಎಷ್ಟೋ ವರ್ಷ, ನೂರಾರು ಸಾವಿರಾರು ವರ್ಷಗಳ ಕಾಲ, ಅದು ಎಷ್ಟೆಷ್ಟು ವರ್ಷನೋ ಗೊತ್ತಿಲ್ಲ. ದಿನ ಮಗದೊಂದು ಭಾಗಕ್ಕೆ ಇವತ್ತು ಕರ್ನಾಟಕದ ಶರದೊಂದಿಗೆ ಚರಿತ್ರೆಯ ಪುಟ ಪ್ರಾರಂಭ ಆಗಿದೆ. ಆ ಪುಸ್ತಕದ ಮೊದಲನೆಯ ಅಧ್ಯಾಯದ ಮೊದಲನೆಯ ಪುಟವಾಗಿ.
ಹೌದು.
ಕಾರಣ, ಇವತ್ತು ಅದು ಒಂದು ಇನ್ನೊಂದು ಮೂರ್ತಿಯ ರೂಪದಲ್ಲಿ ಕಾಣಿಸ್ತಾ ಇರ್ಬೋದು, ಆದರೆ ನೂರು ನೂರು ವರ್ಷಗಳು ಕಳೆದ ನಂತರ ಅದು ನಂಬಿಕೆಯ ಕೇಂದ್ರ ಸ್ಥಾನವಾದಾಗ ಅದರ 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 ಪ್ರಾಮುಖ್ಯತೆ ಅರಿವಾಗತ್ತಾಗ.
ಹ್ಞೂ
ಇವತ್ತು ಗೊತ್ತಾಗಲ್ಲ ಯಾರಿಗೂ.
ಹ್ಞೂ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.